Nirmala Hosmani ಕಿಚನ್ಗೆ ಸ್ವಾಗತ. ಹಿತ್ಲಾಗ ಒಲಿ ಹೂಡೆ ಇವತ್ತು ಉಸುಳಿ ಮತ್ತು ರೊಟ್ಟಿ ಮಾಡಿ ತೋರ್ಸಾಕತ್ತೇನಿ ನಿಮಗೆ. ಈಗ 47 ವರ್ಷ ಆಯ್ತು ನನ್ನ ಮದುವೆಯಾಗಿ. ಆ ಟೈಮ್ದಾಗ ನಾನು ಒಲಿ ಮೇಲೆ ಅಡುಗೆ ಮಾಡಿದ್ದೇನೆ ಮತ್ತು ಗಡಿಗ್ಯಾಗ ಅಡುಗೆ ಮಾಡಿ ಗಡಿಗ್ಯಾಗ ತೊಳೆದೇನಿ. ಈಗ ಮತ್ತು ನಿಮಗೆ ಮಾಡಿ ತೋರಿಸ್ರಾತು, ಹಳಿ ಸಂಪ್ರದಾಯದ ಅಡಿಗೆಗಳ ಮಾಡಿ ತೋರಿಸ್ರಾತು ಒಲಿ ಮೇಲೆ ಅಂಥೇಳಿ ರೆಡಿ ಮಾಡತ್ತೇನೆ. ನೋಡಿ, ಒಲಿ ಉರಿ ಚಾಲೂ ಮಾಡಿದ್ದೇನೆ. ಅದ್ರೊಳಗೆ ಗಡಿಗೆ ಇಟ್ಟೇನಿ. ಇದು ಕಡ್ಲಿ ಕುದಿಯಾಕ ಹಾಕೇನಿ. ಇವು ನೀರಾಗ ಹಾಕ್ತೇವಲ್ಲ ಕೆಂಪು ಕಡ್ಲಿ, ಕಡ್ಲಿ ಉಸುಳಿ ಮಾಡಿ ತೋರಿಸ್ತೇನೆ ನಿಮಗೆ. ಇದು ನೀರು ಕುದಿಯಾಕತ್ತೈತಿ, ಹಾಕ್ತೇನೆ ಅದ್ರಾಗ. ನೋಡಿ, ಕಡ್ಲಿ ಹಾಕಿದ್ದೇನೆ, ಅವು ಕುದಿಬೇಕು. ಮತ್ತು ಮುಚ್ಚಳ ಮುಚ್ತೇನೆ. ಅದು ಅಡ್ಗಿನ ಭಾಳ ರುಚಿ ಮಾಡಾಕತ್ತೇನಿ ನೋಡಿ, ತೋರಿಸ್ತೇನೆ ನಿಮಗೆ. ನೋಡಿ, ಕುದ್ದಾವು ತೋರಿಸ್ತೇನೆ ನಿಮಗೆ ಕುದ್ದದ್ದು. ಒಲೆ ಮೇಲೆ ಮಾಡಿದ್ದ ರುಚಿ ನೋಡಿ ಹೆಂಗೆ ಎಷ್ಟು ಜಲ್ದಿ ಕುದ್ದಾವ. ಹಾಂ, ಈಗ ಇದನ್ನು ಒಗ್ಗರಣೆ ಹಾಕೋದು ತೋರಿಸ್ತೇನೆ. ನೋಡಿ, ಕಡ್ಲಿ ಬಸದು ಇಟ್ಕೊಂಡೇನಿ, ಕುದ್ದಾವು. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ. ಈರುಳ್ಳಿ 2 ಹೆಂಚ್ಕೊಂಡೇನಿ, ಕರಿಬೇವು ಇಟ್ಕೊಂಡೇನಿ, ಕೊತ್ತಂಬರಿ ಇಟ್ಕೊಂಡೇನಿ, ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡೇನಿ, ಹಸಿ ಶುಂಠಿ ಪೇಸ್ಟ್ ಇಟ್ಕೊಂಡೇನಿ, ಹಸಿ ಖಾರ 4ರಿಂದ 5 ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ, ಮತ್ತು ಬೆಲ್ಲ ಇಟ್ಕೊಂಡೇನಿ, ಹುಚ್ಚೆಳ್ಳು ಪುಡಿ ಅಂತಾರಲ್ಲ ಗುರೆಳ್ಳು ಪುಡಿ ಅದನ್ನು ಇಟ್ಕೊಂಡೇನಿ, ಮತ್ತು ಕೊಬ್ಬರಿ ಇಟ್ಕೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡೇನಿ, ಅರ್ಶಿನ ಪುಡಿ ಇಟ್ಕೊಂಡೇನಿ, ಮಸಾಲೆ ಪುಡಿ ಮನ್ಯಾಗ ಮಾಡಿದ ಗರಂ ಮಸಾಲ ಪುಡಿ ಇಟ್ಕೊಂಡೇನಿ, ಹಿಂಗೆ ಇಟ್ಕೊಂಡೇನಿ, ಎಣ್ಣೆ ಇಟ್ಕೊಂಡೇನಿ, ಮತ್ತು ಸಾಸ್ಮಿ ಜೀರಿಗೆ ಒಗ್ಗರಣೆಗೆ ಮಾಡುವ ವಿಧಾನ ಹೇಳ್ತೇನೆ. ನೋಡಿ, ಎಣ್ಣೆ ಹಾಕೇನಿ 1 ಚಮಚೆ, ಸಾಸ್ಮೆ ಅರ್ಧ ಸ್ಪೂನ್ ಹಾಕೇನಿ, ಜೀರಿಗೆ ಅರ್ಧ ಸ್ಪೂನ್ ಹಾಕೇನಿ. ಸ್ವಲ್ಪ ಎಣ್ಣೆ ಕಾಯ್ಬೇಕದು. ನೋಡಿ, ಸಾಸ್ಮೆ ಜೀರಿಗೆ ಚಟ್ಪಟ್ ಅಂದಾವ, ಕಾದತಿ. ಈರುಳ್ಳಿ ಹಾಕಾಕತ್ತೇನಿ. ನಾ 77ರಾಗ ನಮ್ಮ ನೆಗ್ಯಾನಿ ನಾನು, ನೀವು ವಾರ್ಗಿತ್ತಿ ಅಂತೀರಿ, ನಾವು ನೆಗ್ಯಾನ್ ಮಕ್ಳು ಅಂತೇವಿ. 18 ವರ್ಷ ಕೂಡಿದ್ದು ನಾವು ಒಲಿ ಮೇಲೆ ಮಾಡ್ತಿದ್ದು. ಕರಿಬೇವು ಹಾಕೀನಿ, ಕೊತ್ತಂಬರಿ ಹಾಕೀನಿ, ಈರುಳ್ಳಿ ಹಾಕೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತೀನಿ.
ಒಲಿ ಮೇಲೆ ಮಾಡಿದ ಅಡಿಗೆ ರುಚಿ. ನನ್ನ ಮೊಮ್ಮಗ ಅನ್ನಕತ್ತ, ಅಜ್ಜಿ ನೀವು ಹೆಂಗೆ ಮಾಡ್ತೀರಿ ಅಂತ ತೋರಿಸ್ಲಾ ನನಗೂ ಅನ್ನಕತ್ತ, ಅದಕ್ಕೆ ಮಾಡಾಕತ್ತೇನಿ. ಅರ್ಶಿನ ಪುಡಿ ಅರ್ಧ ಸ್ಪೂನ್ ಹಾಕ್ಕೇನಿ, ಗರಂ ಮಸಾಲ ಅರ್ಧ ಸ್ಪೂನ್ ಹಾಕ್ಕೇನಿ, ಇದು ಬೆಲ್ಲ ಹಾಕ್ಕೇನಿ, ಮತ್ತು ಇದು ಹುಚ್ಚಳ ಪುಡಿ ಅಂತಾರಲ್ಲ ಅದನ್ನು ಹಾಕತ್ತೇನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ಖಾರದಾಗ ಉಪ್ಪು ಹಾಕೇನಿ, ಒಂದು ಸ್ವಲ್ಪ ನೋಡಿ ಹಾಕ್ಕೇನಿ. ಮತ್ತು ಹಿಂಗೆ ಒಂದು ಸ್ವಲ್ಪ ಹಾಕ್ಕೇನಿ. ಮತ್ತು ಇದು ಕೊಬ್ಬರಿ. ಭಾಳ ಗರಂ ಇರ್ತೈತಿ ಇದ್ರಾಗ ಅಡಿಗೆ, ಒಟ್ಟ ದೌಡ ಆರಂಗಿಲ್ಲ. ಈಗಿನ ಸ್ಟೀಲಿನ ಬಂಡೆದಾಗ, ಜರ್ಮನಿ ಬಂಡೆದಾಗ ಮಾಡ್ರ ಎಲ್ಲ ದೌಡ್ ಜಲ್ದಿ ಆರಿ ಹೋಗಿಬಿಡ್ತೈತಿ. ಇದ್ರಾಗ ನೀವು ಟ್ರಯಲ್ ಮಾಡಿ ನೋಡಿ, ಕಡಿಕೆ ಗ್ಯಾಸ್ ಮ್ಯಾಲೆ ಆದರೂ ಮಾಡಿ ನೋಡಿ ನೀವು. ನೋಡಿ ಇವಾಗ ಕಡ್ಲಿ ಹಾಕ್ತೇನೆ. ನಾನು ಭಾಳ ದಿನ ಅದು ಮಾಡ್ಲಾರ್ದ ಒಲಿ ಮೇಲೆ ನಿಮಗೆ ಮಾಡಿ ತೋರಿಸ್ಬೇಕಂತ ಮಾಡತ್ತೀನಿ. ಇದು ಹಸಿ ಖಾರ ಪೇಸ್ಟ್. ಇದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ನೋಡಿ ಎಷ್ಟು ಕಲರ್ ಅದು ಚಂದ ಕಾಣತತೆ, ಗ್ರೀನ್ ಗ್ರೀನ, ಒಟ್ಟೆ ಹತ್ತುದಿಲ್ಲ ಇದ್ರಾಗ. ನೋಡಿ ಸ್ವಲ್ಪ ನೀರು ಹಾಕ್ಕೇನಿ. ನನಗೊಂದಿಟ್ಟು ಹೆಸರದು ಬೇಕಲ್ಲ, ಅದಕ್ಕೆ ನೀರು ಒಂದು ಸ್ವಲ್ಪ ಹಾಕೇನಿ, ಒಂದು ವಾಟಿದಷ್ಟು. ಇದು ಕುದೀಲಿ. ನೋಡಿ ಎಷ್ಟು ಚಂದ ಕುದ್ದತಿ. ರೆಡಿ ಆಗೈತಿ, ಇಳಿಸ್ತೇನೆ. ಈಗ ಇದನ್ನು ರೊಟ್ಟಿ ಮಾಡೋದು ತೋರಿಸ್ತೇನೆ. ನೋಡಿ ಹಿಟ್ಟು ಚಾನಿಗೆ ಹಾಕೇನಿ, ಹಿಟ್ಟಿನ ನೀರು ಹಾಕೇನಿ. ನನ್ನ ಮೊಮ್ಮಗ ಎಷ್ಟು ತ್ರಾಸ ಐತಿ, ಅಜ್ಜಿ ಗ್ಯಾಸ್ ಮೇಲೆ ನೀರು ಕಾಸ್ಕೊಂಡು ಬಾ ಅನ್ನಕತ್ತ, ಅದಕ್ಕೆ ಕಾಸ್ಕೊಂಡು ಬಂದೇನಿ, ಹಾಕೇನಿ. ಇದಕ್ಕೆ ಹಾಕೋದು ಅದೇನು ಎಲ್ಲರಿಗೂ ಗುರ್ತೈತಿ, ಹಾಕೇನಿ. ಈಗ ನಾದೇ ರೊಟ್ಟಿ ಮಾಡೋದು ತೋರಿಸ್ತೇನೆ. ನೋಡಿ ನಾದೀನಿ, ಈಗ ಬಡಿದು ತೋರಿಸ್ತೇನೆ. ನಮ್ಮ ಮಕ್ಕಳೆಲ್ಲ ಸಣ್ಣವರಿದ್ದಾಗ ಹಿಂಗೆ ಒಲಿ ಮ್ಯಾಲನ 30-40 ರೊಟ್ಟಿ ಮಾಡ್ತೀನಿ ನಾನು. ನಮ್ಮ ಮನೆಗೆ ನಾನು ಕೂಡಿ ಅವರು ನಾವು ಇದರ ಬದರ ಇದ್ದು, ಅವರು ನಾನು ಕೂಡಿ ಸಜ್ಜಿ ರೊಟ್ಟಿ, ನನ್ನ 100 ಅದು ನನ್ನ 50 ಅದು ಅಂಥೇಳಿ ಕಾಂಪಿಟೇಷನ್ ಮೇಲೆ ಇಬ್ಬರು ರೊಟ್ಟಿ ಮಾಡ್ತಿದ್ದು ನಾವು.
ನೋಡಿ, ಹಾಕೇನಿ ರೊಟ್ಟಿ. ಹೊಳಿಸಿ ಹಾಕೇನಿ ನೋಡಿ, ಹೊಳಿಸಿ ಹಾಕೇನಿ. ಸ್ವಲ್ಪ ಹೊಗೆ ಬರತೈತಿ ನನಗೂ. ನೋಡಿ, ತೆಗಿತೇನಿ. ಐದಾರು ರೊಟ್ಟಿ ಆಗ್ಯಾವು ನೋಡಿ. ಈಗ ಆಗ ನಾನು 47 ವರ್ಷದಿಂದ ಎಷ್ಟು ಕಷ್ಟ ಇತ್ತು ಒಲಿ ಮೇಲೆ ಅಡುಗೆ ಮಾಡೋದು. ಈಗ ಮಾಡೇನಿ ನೋಡಿ. ನಮ್ಮಮ್ಮಾಗ ಮಾಡೋಣಂತಲೇ ಇದು ಕಡ್ಲಿ ಉಸುಳಿ ಪಲ್ಯ ಮಾಡಿದ್ದೀನಿ, ರೊಟ್ಟಿನೂ ಒಲಿ ಮೇಲೆ ಮಾಡಿದ್ದೀನಿ. ಈ ಕಡ್ಲಿ ಉಸುಳಿಗೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.